ಓಂ ಹರ ಹರ,
ಓಂ ನಮ ಶಿವ ಶಿವಾಯ,
ಓಂ ಹರ ಹರ.
ಓಂ ಹರ ಹರ ಹರ.
ಶಿಷ್ಯ ಅಲ್ಲ ಕಣ್ಲ, ಈ ಮಂಡ್ಯದಲ್ಲಿ ಒಂದಿಷ್ಟು ದಿನ ಆದ್ರೂ ನಮ್ಮ ಇಟ್ಟಕೋ ಮಠಕ್ಕೆ ಭಕ್ತಾದಿಗಳೇ ಬರ್ತಿಲ್ವಲ್ಲೋ.
ಯಾಕ್ ಬಂದಿಲ್ಲ ಅಂದ್ರೆ ನೀವೇ ಒಳ್ಳೆ ಈಟಕ್ ಬಂದಿರೋ ಹೋರಿ ತರ ಹಿಂಗಿದ್ರೆ ಯಾ ಭಕ್ತಾದಿಗಳು ಬಂದರು? ಆ ಗುರ್ಗಡೆ ಗುರ್ಗಡೆ, ಅದ್ ಏನು ಅಂದ್ರೆ
ಹಾ ಹೇಳ, ಏನು ಅಂದ್ರೆ
ತಿನ್ ತಿನ್ ಕೋಣ ಇದ್ದಂಗ ಅವನು ಯಾವ ಹುಡುಗಿ ಬಿದ್ದಳು.
ಏನ್ಲ ಅದು ಗೊಡಕ್ತಾ ಇದ್ದಿ?
ಅಲ್ಲ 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 ಗುರುಗಳೇ, ನಾನು ಅದಕ್ಕೆ ನಮ್ಮ ಮಟ್ಟಕ್ಕೆ ಯಾರಾದ್ರೂ ಭಕ್ತಾದಿಗಳು ಬರ್ತಾರಾ ಅಂತ ನೋಡ್ತಾ ಇದ್ದೀನಿ, ಯಾರು ಸಿಗ್ತಾ ಇಲ್ವೇ.
ಏನ್ಲ ಮಾಡೋದು, ಈ ಕಾವಿ ಹಾಕೊಂಡಾಗಿಂದ ಕಾವು ಜಾಸ್ತಿ ಆಗ್ಬಿಟ್ಟದೆ ಕಣ್ಲಾ.
ಕಾವು ಆಯ್ತೈತೆ ಆಯ್ತೈತೆ, ಹಿಂಗೆ ಆಡ್ತಿದ್ರೆ ಯಾವ ಭಕ್ತಾದಿಗಳು ಬಂದರು? ಗುರುಗಳೇ ಗುರುಗಳೇ ನೋಡಿ, ನಿಮ್ಗೋಸ್ಕರ ಅಪ್ಪಿ ತಪ್ಪಿ ಯಾವ್ದಾದ್ರು ಒಂದ್ ಆಂಟಿನ ಹುಡ್ಕನ ಅಂತ ನೋಡ್ತೀನಿ.
ಹಾ ಹೇಳ.
ನಿಮ್ ಮುಖ ನೋಡಿದ ತಕ್ಷಣ ಎಲ್ಲಿ ಆ ಆಂಟಿನ ಎದುರ್ಕೊಂಡು ಓಡೋಯ್ತಾಳೋ ಅಂತ ಭಯ.
ಶಿಷ್ಯ, ಈ ಸುಂದರವಾದ ಮುಖಕ್ಕೆ ಏನ್ಲಾ ಕಮ್ಮಿ ಆಗದೆ?
ಪೋದೆನೆ ಜಾಸ್ತಿ ಬೆಳ್ಕೊಂಡೈತಲ್ಲ ಗುರುಗಳೇ.
ಲಾ ಪದೇ ಮೇಲೆ ಕಣ್ಲ ಈ ಗದೆನ ತೆಗಿದು.
ಆ ಗದೆ ಮಡಿಕಂಡ್ರೆ ಏನು ಮೇನ್ ಆಗಿರೋ ಗದೆನೆ ಸರಿ ಇಲ್ವಲ್ಲ.
ಲೇ ಶಿಷ್ಯ, ಬಾರ್ಲಾ ಇಲ್ಲಿ.
ಆ ಏನು ಗುರುಗಳೇ?
ಮಠಕ್ಕೆ ಜನ ಜಾಸ್ತಿ ಬರ್ಬೇಕು ಅಂದ್ರೆ ಆಂಡ್ರ ಬಿಲ್ ಹೊಡ್ಸಿದೀನಿ.
ಆ And O and bill.
ಆ ಅದನ್ನ ಈ ಮಂಡ್ಯದಲ್ಲಿ ಇರೋ ಎಣ್ಣೆ ಇಕ್ಳಿಗೆಲ್ಲ ಕೊಡು, ಜಾಸ್ತಿ ಹುಡುಗಿರ್ ಕೊಡ್ಬೇಡ,
ಆ ಆ ಆ ಮತ್ತೆ
ಆಂಟಿದಿರ್ ಕೊಡ್ಲಾ?
ಅಯ್ಯೋ ಗುರುಗಳೇ, ನೀವ್ ಹೇಳ್ದಂಗೆ ಹುಡುಗಿರ್ಗೆ ಜಾಸ್ತಿ ಕೊಡೋದಿಲ್ಲ, ಆಂಟಿದಿರ್ಗೆ ಕೊಡ್ತೀನಿ.
ಹಾ
ಅದ್ರಲ್ಲಂತೂ ಈ ಮಂಡ್ಯದಲ್ಲಿ ತುಂಬಾ ಫೇಮಸ್ ಮಮತಾ ಅಂತ ಅವ್ರಿಗೆ ಕೊಟ್ಬಿಟ್ಟು ಬರ್ತೀನಿ.
ಹೆಂಗಾರ ಮಾಡಿ ಆ ಕೋಳಿನ ಕೌಚಾಕ್ಬಿಡ್ಲಾ.
ಅಯ್ಯ ಕೋಳಿ ಬಲ್ತಾಗೈತೆ, ಆರು ಫಿಗರ್ ಮಾತ್ರ ಸಖತ್ತಾಗೈತೆ.
ಬಲ್ತದೋ ಪಲ್ತದೋ ರುಚಿ ಚೆನ್ನಾಗಿರ್ಬೇಕು ಕಣ್ಲ ಸಾರು.
ಏ ರುಚಿಗೆಲ್ಲ ಸರಿಯಾಗೈತೆ.
ಹಂಗಿದ್ರೆ ಬಿಡ್ಬೇಡ ಶಿಷ್ಯ, ಟೈಮ್ ವೇಸ್ಟ್ ಮಾಡ್ಬೇಡ, ಆದಷ್ಟು ಬೇಗ ಆಂಟಿದಿರ್ನೆಲ್ಲ ನಮ್ಮ ಮಟ್ಟಕ್ಕೆ ಸೇರ್ಸ್ಬಿಡ್ಲಾ.
ಆ ಆ ಆ ಆ ಆಯ್ತು ಗುರುಗಳೇ, ನೀವ್ ಹೇಳ್ದಂಗೆನೆ ಆಂಟಿದಿರ್ನ ಜಾಸ್ತಿನೇ ಸೇರಿಸ್ತೀನಿ. ಅಂದ್ರಂಗೆ ಹೊಡಿಬೇಕಲ್ಲ ಅದೇ ಯಾಂಡ್ ಬಿಲ್ಲು.
ಏನ್ನ? ಅಯ್ಯೋ, ಅದಕ್ಕೆ ಯಾಕ್ಲ ಚಿಂತೆ ಮಾಡಿ, ನಾನು ಆಗ್ಲೇ ಹೊಡೆದು ಇಲ್ಲಿ ಇಕ್ಕೊಂಬಿಟ್ಟಿದ್ದೀನಿ.
ಆ ಓ, ಅಲ್ಲಿದದಾ?
ಮತ್ತೆ
ಎತ್ತಿ ಎತ್ತಿ. ಏನ್ ಗುರುಗಳೇ, ಒಂದ್ ಯಾಂಡ್ ಬಿಲ್ ಎತ್ತದಕ್ಕೆ ಹಿಂಗ್ ಮುಲಿತಾ ಇದ್ದೀರಾ?
ಪ್ಯಾಂಟ್ ಒಳಕ್ ಹೊಂಟಾಗದೆ ಕಣ್ಲ.
ಅದೇ ತಪ್ಪದ್ಲ, ಅದೇ ಬಿಟ್ಟಿರ ಆಮೇಲೆ ಸಿಕ್ತಾ?
ತಗಲ ಈ ಹ್ಯಾಂಡ್ ಬಿಲ್ಲ ಗಂಡಸ್ರಿಗೆ ಮಾತ್ರ ಕೊಡ್ಬೇಡ,
ಬೇಡವಾ?
ಬರೀ ಎಣ್ಣೆ ಇಕ್ಳಿಗ್ ಮಾತ್ರ ಕೊಡು.
ಅದ್ರಲ್ಲಂತೂ ಜಾಸ್ತಿ ಆಂಟಿ ದಿರ್ಗೆ ಕೊಡ್ಬೇಕು ಅಂದಿರಲ್ವಾ?
ಆ
ನೀವ್ ಹೇಳ್ದಂಗೆ ಆಂಟಿ ದೀರ್ಗೆ ಕೊಡ್ತೀನಿ ಅಂದಂಗೇನು ಇಲ್ವಾ?
ಆ ಮಠಕ್ ಬರ್ಲ ಕೊಡ್ತೀನಿ.
ಆಯ್ತು ಗುರುಗಳೇ.
ಅಂದಂಗೆ ನನಗೆ ತಗೊಳಕ್ ಟೈಮ್ ಆಯ್ತು, ನಾನೇನ್ ಬರ್ತೀನಿ.
ಹಾ.
ಸಾಯಂಕಾಲ ಮಠಕ್ಕೆ ಎಣ್ಣೆ ಇಕ್ಳನ್ ಕಳಿಸ್ಬಿಡು.
ಗುರುವೆ ಗುರುವೆ, ನನಗೆ ಯಾಂಡ್ ಬಿಲ್ ಹಂಚಕ್ ಕಳಿಸ್ಬಿಟ್ಟು ನೀವು ತಗೊಳ್ಳೋದು ತಪ್ಪು ತಾನೇ?
ಆ ನೀನ್ ಹ್ಯಾಂಡ್ ಬಿಲ್ ಹಂಚ್ಬಿಟ್ಟು ಬಾರ್ಲಾ, ಮಿಕ್ಕಿದೆಲ್ಲ ನಿನಗೆ.
ಹೌದಾ?
ಬರ್ಲಾ?
ಹಾ.
ಓ ಮಹಾರಾರ.